ಹರಿ ಓಂ ಮಹಾಗಣಪತಯೇ ನಮೋ ನಮಃ. ಧರಣಿಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಸ್ತ್ಯಾಸ್తం ಚ ಮಂಗಲಂ ಪ್ರಣಾಮಮ್ಯಹಂ. ಪ್ರಿಯ ವೀಕ್ಷಕ ಬಂಧುಗಳೇ, ನೆಲಮುಗಿಲು ಚಾನಲನ್ನು ವೀಕ್ಷಿಸ್ತಾ ಇರುವಂಥವರೇ, ನಾರಾಯಣ ಗುರುಜಿಯವರಿಂದ ನಿಮಗೆಲ್ಲರಿಗೂ ನಮಸ್ಕಾರಗಳು. ಶ್ರೀಶಕ ಸಾವಿರದ ಒಂಬೈನೂರ ನಲವತ್ತೈದು ಶೋಭನನಾಮ ಸಂವತ್ಸರ, ಉತ್ತರಾಯಣ, ಹೇಮಂತ ಋತು, ಪುಷ್ಯಮಾಸ, ಶುಕ್ಲಪಕ್ಷ, ಷಷ್ಠಿ, ಮಂಗಳವಾರ, ಉತ್ತರಾಭಾದ್ರ ನಕ್ಷತ್ರ, ಮೀನರಾಶಿ, ಪರಿಹಾಯೋಗ, ಕೌಲವಕರಣ. ಜನವರಿ ಹದಿನಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ. ಈ ದಿನದಂದು ಹನ್ನೆರಡು ರಾಶಿಯವರ ದಿನ ಭವಿಷ್ಯ ಹೇಗಿದೆ ನೋಡೋಣ ಬನ್ನಿ. ಮೊದಲನೇದಾಗಿ ಮೇಷರಾಶಿ. ಈ ರಾಶಿಯವರಿಗೆ ಐದು ಗ್ರಹಗಳು ಶುಭಕರವಾಗಿದ್ದು ಇವುಗಳಿಂದ ಸಿಗುವಂಥ ಶುಭ ಫಲಗಳು ಒಂದು ಸಾಹಸ, ಶೌರ್ಯ, ಉದ್ಯೋಗ ಇವುಗಳಲ್ಲಿ ಅಭಿವೃದ್ಧಿ, ಆರೋಗ್ಯದಲ್ಲಿ ಅಭಿವೃದ್ಧಿ. ಆದರೆ ಒಂದು ಸಕ್ಕರೆ ಕಾಯಿಲೆ ಇಂಥವುಗಳಿಂದ ಸ್ವಲ್ಪ ತೊಂದರೆಗಳಿಗೆ ಈಡಾಗ್ತೀರಾ, ಸುಸ್ತು, ವೀಕ್ನೆಸ್ಸು ಇಂಥವುಗಳೇ ಇರ್ತವೆ. ಹಾಗೂ ಷಷ್ಠದಲ್ಲಿ ಕೇತು ಇರೋದರಿಂದ ಸಮಸ್ತ ವೈರಿಗಳ ನಾಶಕ್ಕೂ ಅವಕಾಶ ಆಗುತ್ತೆ. ಇದು ಗಣಪತಿಗೆ ಸಾಮಾನ್ಯವಾಗಿ ಏನಾದರೂ ಸೇವೆ ಕೊಟ್ಟು ಪ್ರಾರ್ಥನೆ ಮಾಡಿಕೊಂಡಲ್ಲಿ ನಿಮ್ಮ ಸಮಸ್ತ ಶತ್ರುಗಳು ಗಣಪತಿಯಿಂದಲೇ ನಾಶ ಆಗ್ತಾರೆ. ಹಾಗೂ ದೇವತಾ ಶಕ್ತಿ, ದೇವತಾ ಶ್ರದ್ಧೆ, ಇವುಗಳ ದೇವತಾ ಶಕ್ತಿ ನಿಮ್ಮ ಜೊತೆಗೆ ಸಹಕಾರ ಕೊಡುತ್ತೆ. ದೇವರ ಮೇಲೆ ಶ್ರದ್ಧೆ ಭಕ್ತಿ ನಿಮಗೆ ಕಡಿಮೆಯಾಗಿರುತ್ತೆ, ಆದ್ರೂ ಪರವಾಗಿಲ್ಲ, ನಿಮ್ಮ ಉದ್ಯೋಗ ಇವುಗಳಲ್ಲಿ ಅಭಿವೃದ್ಧಿ ಹೊಂದ್ತೀರಾ. ದಾಂಪತ್ಯ ಜೀವನದಲ್ಲಿ ಸುಖಶಾಂತಿಯನ್ನು ಹೊಂದ್ಕೊಂಡಿರ್ತೀರ. ಕೃಷಿ ಉದ್ಯೋಗ ಕ್ಷೇತ್ರದ ಅಭಿವೃದ್ಧಿಗೆ ಸಾಕಷ್ಟು ಪ್ರಯತ್ನ ಮಾಡ್ತೀರಾ. ಆದ್ರೂ ಕೃಷಿ ಕ್ಷೇತ್ರದಲ್ಲಿ ಸ್ವಲ್ಪ ನಷ್ಟವನ್ನು ಸಹ ಅನುಭವಿಸ್ತೀರಾ. ಮತ್ತು ಮಕ್ಕಳಿಗೆ ವಿದ್ಯಾಕ್ಷೇತ್ರದಲ್ಲಿ ಅಭಿವೃದ್ಧಿ, ಗಣೇಶನ ಶ್ಲೋಕವನ್ನು ಹೇಳ್ತಾ ಇದ್ದಲ್ಲಿ ವಿದ್ಯಾಕ್ಷೇತ್ರದಲ್ಲಿ ಮಕ್ಕಳಿಗೆ ಪೂರ್ಣ ಅಭಿವೃದ್ಧಿಯನ್ನು ಕೊಡುತ್ತೆ. ಸುಖ, ಸಂತೋಷ, ಶಾಂತಿಯನ್ನು ಕೊಡುವಂಥದ್ದು ಈ ದಿನವಾಗಿದೆ. ಹಾಗೂ ಶ್ರೇಯೋಶ್ ಶ್ರೇಯಸ್ಸು ಅಭಿವೃದ್ಧಿ ಹೊಂದ್ಕೊಂಡು ಇರುವಂಥ ದಿನ ಇದು. ಕಷ್ಟ ಜಾಸ್ತಿ ಇದೆ, ಆದರೂ ಮನೇಲಿ ಏನಾಗಿದೆ ಅಂದರೆ ತಂದೆ ತಾಯಿಗಳಿಗೆ ಸ್ವಲ್ಪ ಅನಾರೋಗ್ಯ ಅವಕಾಶನೂ ಆಗುತ್ತೆ. ತಂದೆಗಳಿಗೆ ತಂದೆಯವರಿಗೆ ಮಗನಿಂದ ಸ್ವಲ್ಪ ಶತ್ರುತ್ವನೂ ಸಹ ಉದ್ಭವಿಸುತ್ತೆ. ಆದರೆ ಇದರ ಬಗ್ಗೆ ಏನು ಚಿಂತೆ ಮಾಡುವಂಥ ಅಗತ್ಯ ಇಲ್ಲ. ಗಣೇಶನ ಒಂದು ಆರಾಧನೆ ಹಾಗೂ ಶಿವನ ಸ್ತುತಿಯನ್ನು ಮಾಡ್ತಾ ಇದ್ದಲ್ಲಿ ಈ ರಾಶಿಯವರಿಗೆ ಒಳ್ಳೆಯದೇ ಇದೆ. ವೃಷಭ ರಾಶಿ. ಈ ರಾಶಿಯವರಿಗೆ ಐದು ಗ್ರಹಗಳು ಸಹ ಚೆನ್ನಾಗಿ ಇದ್ದು ಗೋಚರಿಯಿಂದ ಉತ್ತಮ ಫಲವಂತ ಫಲವನ್ನು ಕೊಡುವಂಥವರಾಗಿರ್ತಾರೆ. ಇದರಿಂದ ಈ ಒಂದು ವ್ಯಕ್ತಿಗೆ ಭೂಕ್ಷೇತ್ರದಲ್ಲಿ ಜಲಜನಿತ ವ್ಯಾ ಜಲಜನಿತ ವಸ್ತುಗಳಿಂದ ಉತ್ತಮ ಲಾಭವನ್ನು ಪಡ್ಕೊಳ್ಳುವಂಥ ಒಂದು ಯೋಗ ಇವರಿಗಿದೆ. ಹಾಗೂ ಉದ್ಯೋಗದಲ್ಲಿ ಪೂರ್ಣ ಅವಕಾಶ, ಸುಖ, ಸಂತೋಷ, ನೆಮ್ಮದಿಯನ್ನು ಪಡ್ಕೊಳ್ತೀರ. ಮತ್ತು ದಶಮ ಸ್ಥಾನದಲ್ಲಿ ಇರುವಂಥ ಶನಿ ಒಂದು ಪ್ರಭಾವದಿಂದ ಎಷ್ಟು ಶ್ರಮ ಇವರು ಪಡ್ತಿರೋ ಅದಕ್ಕಿಂತ ಹೆಚ್ಚಿನ ಫಲವನ್ನು ಇವರಿಗೆ ಸಿಗುತ್ತೆ. ಮತ್ತು ಬುಧನು ಅಷ್ಟಮದಲ್ಲಿರೋದ್ರಿಂದ ಇದರಿಂದ ಸಂಪತ್ತು ಪ್ರಾಪ್ತಿಯಾಗುತ್ತೆ. ಹಾಗೂ ಆರೋಗ್ಯದಲ್ಲಿ ಸ್ವಲ್ಪ ವೀಕ್ನೆಸ್ಸು ಇಂಥವೆಲ್ಲ ಇದ್ದೇ ಇರುತ್ತೆ. ಉತ್ತಮ ಆರೋಗ್ಯವನ್ನು ಇವರು ಹೊಂದ್ತಾರೆ. ಹಾಗೂ ಸುಖ, ಸಂತೋಷ, ಶಾಂತಿ, ನೆಮ್ಮದಿಗೂ ಪ್ರಾಪ್ತ ಪಾತ್ರರಾಗ್ತಾರೆ. ದೇವತಾ ಕಾರ್ಯಗಳಿಗೆ ಇವರು ಮನಸ್ಸು ಅಷ್ಟೊಂದು ಇರೋದಿಲ್ಲ. ಹಾಗೂ ಇವರಿಗೆ ಇರುವಂಥ ಇವರಿಗೆ ಇಷ್ಟ ಇರುವಂಥ ಒಂದು ದುರ್ಗಿಯೋ ಅಥವಾ ಆಂಜನೇಯನೋ ಈ ಒಂದು ದೇವಸ್ಥಾನಗಳಿಗೆ ಹೋಗಿ ಬಂದಲ್ಲಿ ಇವರಿಗೆ ಇವತ್ತಿನ ಏನು ದಿನಗಳಲ್ಲಿ ಏನು ವಿಚಾರ ಮಾಡ್ಕೊಂಡು ಇವರು ಮುಂದುವರಿತಾ ಇದ್ದಾರೋ ಆ ಕೆಲಸಗಳೆಲ್ಲವೂ ಶುಭದಾಯಕವಾಗಿ ಶುಭಯುಕ್ತವಾಗಿ ಪೂರೈಸ್ತವೆ. ಮಿಥುನ ರಾಶಿ. ಈ ರಾಶಿಯವರಿಗೆ ಮೂರೇ ಗ್ರಹಗಳು ಗೋಚರಿಯಿಂದ ಫಲವನ್ನು ಕೊಡ್ತಾ ಇದ್ದಾವೆ. ಹಾಗಾಗಿ ಇವರು ಎಲ್ಲೇ ಹೋದ್ರೂ ಏಪ್ರಿಲ್ ತಿಂಗಳವರೆಗೂ ಉತ್ತಮ ಹೆಸರನ್ನು ಗಳಿಸೋದು, ಆಮೇಲೆ ಎಲ್ಲರ ಕಾರ್ಯ ಕಾರ್ಯಗಳಿಗೂ ಇವರು ಮುಂದೆ ಹೋಗಿ ಅವರ ಕಾರ್ಯವನ್ನು ಮಾಡಿಕೊಡೋದು, ಇಂಥವುಗಳನ್ನು ಇವರು ಹೊಂದ್ಕೊಂಡಿದ್ದು ಜನರ ಪ್ರಶಂಸೆಗೆ ಇವರು ಪಾತ್ರರಾಗ್ತಾರೆ. ದೇವತಾ ಕಾರ್ಯಗಳಿಗೆ ಅನುಕೂಲ, ಅಭಿವೃದ್ಧಿ ಇವರಲ್ಲಿದೆ. ದೇವತಾ ಕಾರ್ಯಗಳನ್ನು ಇವರ ಮನೆಯಲ್ಲೂ ಮಾಡ್ತಾರೆ, ಸಹ ಇವರ ಸಂಗಡಿಗರ ಮನೆಯಲ್ಲೂ ಸಹ ಮಾಡ್ತಾರೆ. ಇದಕ್ಕೂ ಇವರು ಭಾಗಿಯಾಗ್ತಾರೆ. ತಾಯಿಯ ಅನಾರೋಗ್ಯ ಇರೋದ್ರಿಂದ ಇವರಿಗೆ ಉದ್ಯೋಗದಲ್ಲಿ ಸ್ವಲ್ಪ ಅಡ್ಡಿ ಆತಂಕಗಳು ಉದ್ಭವಿಸ್ತವೆ. ದಾಂಪತ್ಯ ಜೀವನದಲ್ಲಿ ಇವರಿಗೆ ಉತ್ತಮವಾದ ಫಲ, ಹೆಂಡತಿಯಿಂದ ಉತ್ತಮ ಉದ್ಯೋಗ ಅಥವಾ ಉದ್ಯೋಗದಲ್ಲಿ ಇರುವಂಥವರಿಗೆ ಅಭಿವೃದ್ಧಿ, ಹೆಂಡತಿಯಿಂದ ಒಳ್ಳೆ ಕಾರ್ಯಗಳಿಗೆ ಮನಸ್ಸಾಗೋದು, ಮನಸ್ಸು ಕೊಡೋದು ಇವು ಉದ್ಭವಿಸ್ತವೆ. ಕುಟುಂಬದಲ್ಲಿ ಸುಖ, ಶಾಂತಿ, ನೆಮ್ಮದಿ ಪಡ್ಕೊಳ್ತಾರೆ. ಮಕ್ಕಳಿಗೆ ಆರೋಗ್ಯ ಚೆನ್ನಾಗಿರುತ್ತೆ. ಆದರೆ ಆರೋಗ್ಯದಲ್ಲಿ ಇರುವಂಥ ಸಮಸ್ಯೆ ಅಲ್ಪ ಸ್ವಲ್ಪ ಇರುತ್ತೆ. ಇದಕ್ಕೆ ಪರಿಹಾರನೂ ಇದೆ. ದುರ್ಗೆಯ ಒಂದು ಆರಾಧನೆ ಮಾಡಿಕೊಂಡಲ್ಲಿ ಇದು ಪರಿಹಾರ ಆಗುತ್ತೆ. ಇನ್ನು ಕೃಷಿಕರಿಗೆ ಅಷ್ಟೊಂದು ಫಲದಾಯಕವಾದಂತಹ ಇವತ್ತಿನ ಈ ದಿನ ಆಗಿರೋದಿಲ್ಲ. ಕರ್ಕಾಟಕ ರಾಶಿ. ನಾಲ್ಕು ಗ್ರಹಗಳು ಈ ರಾಶಿಗೆ ಗೋಚರಿಯಲ್ಲಿ ಶುಭ ಫಲವನ್ನು ಕೊಡ್ತಾ ಇದ್ದಾವೆ. ಹಾಗಾಗಿ ಇವರಿಗೆ ಮಾಡ್ತಂಥ ಮಾಡುವಂಥ ಉದ್ಯೋಗದಲ್ಲಿ ಅಭಿವೃದ್ಧಿ, ಕೃಷಿ ಕ್ಷೇತ್ರದಿಂದ ಅಭಿವೃದ್ಧಿ ಹಾಗೂ ಕೃಷಿಕರಾದಂತಹ ವ್ಯಕ್ತಿಗಳಿಗೆ ಅವರು ಬೆಳೆದಂಥ ವಸ್ತುಗಳಿಗೆ ವಿಶೇಷವಾಗಿ ಬೆಲೆಗಳು ಸಿಗುವಂಥ ದಿನ ಇದಾಗಿದೆ. ಮನೆಯಲ್ಲಿ, ಕುಟುಂಬದಲ್ಲಿ ಇರುವಂತಹ ಮೂಲತಃ ಒಂದು ಹೆಣ್ಣು ದೇವತೆ ಇದೆ. ಆ ಒಂದು ದೇವತೆಯ ಅನುಗ್ರಹದಿಂದ ಇವರು ಉತ್ತಮ ಫಲವನ್ನು ಪಡ್ಕೊಳ್ತಾರೆ. ಮಕ್ಕಳಿಂದ ಸುಖ, ಸಂತೋಷ, ಶಾಂತಿ, ನೆಮ್ಮದಿ ಇವರಿಗೆ ಸಿಗುತ್ತೆ. ಹಾಗೂ ಕೃಷಿಯಲ್ಲಿ ಹೆಚ್ಚಿನ ಶ್ರಮವನ್ನು ಪಡುವಂಥದ್ದು ಇವರದ ಶರೀರವಾಗಿರುತ್ತೆ. ಹಾಗೂ ಮನೆಯಲ್ಲಿ ಕಿರಿಕಿರಿ, ಉಪದ್ರವ ಇರುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಅಡಚಣೆಗಳು ಇರ್ತವೆ. ಇದಕ್ಕೆ ಎಲ್ಲದಕ್ಕೂ ಪರಿಹಾರ ಮೃತ್ಯುಂಜಯ ದೇವನ ಆರಾಧನೆ ಮಾಡೋದಲ್ಲಿ ಆ ದೋಷಗಳು ಪರಿಹಾರ ಆಗುತ್ತೆ. ಹಾಗೂ ದಾಂಪತ್ಯ ಜೀವನದಲ್ಲಿ ಕಲಹಗಳು ಇವತ್ತಿನ ದಿನ ಇದೆ. ಸ್ವಲ್ಪ ಜಾಗೃತಿಯಿಂದ ಇರಿ. ಓಡಾಟದಲ್ಲಿ ಸ್ವಲ್ಪ ಜಾಗೃತಿಯಿಂದ ಓಡಾಡಿ, ನಿಮ್ಮ ಆರೋಗ್ಯ ಚೆನ್ನಾಗಿರಲಿ.
ಸಿಂಹರಾಶಿ. ಈ ರಾಶಿಯವರಿಗೆ ಐದು ಗ್ರಹಗಳು ಶುಭದಾಯಕವಾಗಿದ್ದು ಗುರು ಸರ್ವತಃ ಒಳ್ಳೆ ಫಲವನ್ನು ಕೊಡ್ತಾನೆ. ಚಂದ್ರ ಸಪ್ತಮದಲ್ಲಿದ್ದು ಒಳ್ಳೆ ಫಲ ಕೊಡ್ತಾನೆ. ಶುಕ್ರ, ಬುಧ, ರವಿ ಈ ಗ್ರಹಗಳೆಲ್ಲವೂ ಉತ್ತಮ ಫಲವನ್ನು ಕೊಡೋದಾಗಿರೋದ್ರಿಂದ ಈ ಒಂದು ರಾಶಿಯವರಿಗೆ ಎಲ್ಲೇ ಹೋದರೂ ಉತ್ತಮ ಫಲ, ಉದ್ಯೋಗದಲ್ಲಿ ಯಾವ ತೊಂದರೆಗಳು ಆಗಲ್ಲ. ಶರೀರ ವೇದನೆ ವ್ಯಾಧಿಗಳಿರೋದು ಇವತ್ತು ದೂರ ಆಗ್ತವೆ ಮತ್ತು ಇವರಿಗೆ ಒಂದು ಶುಭ ಸಂದೇಶ, ಶುಭ ಸುದ್ದಿಯನ್ನು ಇವರಿಗೆ ಸಿಗುತ್ತೆ. ಒಳ್ಳೆ ಕಾರ್ಯ ಇವರಿಂದ ಆಗುತ್ತೆ. ಒಂದು ಒಳ್ಳೆ ಜಾಬು ಅಥವಾ ಯಾವುದೋ ಒಳ್ಳೆ ಕಾರ್ಯಗಳು, ಒಳ್ಳೆ ಮಕ್ಕಳಿಗೆ ಮದುವೆ ಕಾರ್ಯಗಳಲ್ಲಿ ಒಳ್ಳೆಯ ಅಭಿವೃದ್ಧಿ ಅಥವಾ ಒಂದು ಸೆಟ್ ಆಗೋದು ಇಂಥವೆಲ್ಲ ಆಗಿರುತ್ತೆ. ಮತ್ತು ಮಕ್ಕಳಿಂದ ಸುಖ ಸಂತೋಷ ಇವರಿಗೂ ಸಿಗುತ್ತೆ. ಶಾಂತಿ ಮನೆಯಲ್ಲಿ ಇರುತ್ತೆ. ಶಿವನ ಒಂದು ಆರಾಧನೆಯನ್ನು ಇವರಿಗೆ ಮಾಡದಲ್ಲಿ ಮನೆಯಲ್ಲಿ ಅಷ್ಟ ಐಶ್ವರ್ಯಗಳು ಇವರಿಗೆ ಪೂರ್ತಿಯಾಗಿ ಲಭಿಸುತ್ತೆ. ಕನ್ಯಾ ರಾಶಿ. ಈ ರಾಶಿಯವರಿಗೆ ಐದು ಗ್ರಹಗಳು, ನಾಲ್ಕು ಗ್ರಹಗಳು ಗೋಚರಿಯಲ್ಲಿ ಶುಭ ಫಲವನ್ನು ಕೊಡ್ತವೆ. ಆದರೆ ಚಂದ್ರನ ಒಟ್ಟಿಗೆ ಅಶುಭವಾದಂಥ ಒಂದು ಮಾಂದಿ ಇರೋದ್ರಿಂದ ತಾಯಿಯ ಅನಾರೋಗ್ಯಕ್ಕೂ ಅವಕಾಶಗಳಾಗ್ತವೆ. ತಾಯಿಗೆ ಕೆಲವೊಮ್ಮೆ ಆಪತ್ತು ಇರಬಹುದು, ಸ್ವಲ್ಪ ಜಾಗೃತರಾಗಿರಿ. ಮತ್ತು ನಿಮ್ಮ ಸ್ಥಾನ ದೇವತೆ, ಕುಲದೇವತೆ ಆದಂಥ ಹೆಣ್ಣು ದೇವರಿಗೆ ಚೆನ್ನಾಗಿ ನಡ್ಕೊಳ್ಳಿ. ಅದರಿಂದ ನಿಮ್ಮ ತಾಯಿಯವರಿಗೆ ಇರುವಂತಹ ದೋಷಗಳನ್ನು ನೀವು ಪರಿಹರಿಸ್ಕೊಳ್ಳಿ. ಮತ್ತು ಕುಟುಂಬದಲ್ಲಿ ವಿಷ್ಣು ಸನ್ನಿಧಿ, ಯಾರಾದರೂ ವಿಷ್ಣು ಅಥವಾ ವೆಂಕಟೇಶ್ವರ ಹಾಗೂ ಸತ್ಯನಾರಾಯಣ ಪೂಜೆ ಇಂಥವೆಲ್ಲ ಮಾಡ್ತಾ ಇದ್ದಲ್ಲಿ ಇವರಿಗೆ ಅದರಿಂದ ಒಳ್ಳೆ ಫಲಗಳು ಸಿಗ್ತವೆ. ಸುಖ, ಸಂತೋಷ, ಶಾಂತಿ, ನೆಮ್ಮದಿ ಸಿಗ್ತವೆ. ವೈರಿಗಳು ಬರ್ತಾರೆ, ಆದರೆ ಅವರಿಂದನೇ ಅವರ ನಾಶ ಆಗ್ತಾರೆ. ವೈರಿಗಳು ಬಂದರು ಅಂತ ನೀವು ಭಯಪಡೋ ಅಗತ್ಯ ಇಲ್ಲ. ನಿಮಗೆ ವೈರಿಗಳಿಂದ ಯಾವ ಹಾನಿಯೂ ಆಗಲ್ಲ. ನಿಮ್ಮ ಮನೆ ದೇವರನ್ನು ನೆನೆಸ್ಕೊಂಡ್ರೆ ವೈರು ಅಲ್ಲಿಂದ ಕಾಲು ಕಿತ್ಕೊಂಡು ಹೋಗ್ತಾನೆ. ತುಲಾರಾಶಿ. ಈ ರಾಶಿಯವರಿಗೆ ಐದು ಗ್ರಹಗಳು ಶುಭದಾಯಕವಾಗಿದ್ದು ಇವರಿಗೆ ಶುಭ ಸಂಕೇತ ಈ ಒಂದು ರಾಶಿಯವರಿಗೆ ಸದ್ಯದ ಏಪ್ರಿಲ್ ತಿಂಗಳವರೆಗೂ ಇರುತ್ತೆ. ಆದರೆ ಮಧ್ಯಂತರದಲ್ಲಿ ಕೆಲವು ಗ್ರಹಗಳ ಬದಲಾವಣೆಯಿಂದ ಕೆಲವೊಂದು ದೋಷಗಳು ಉದ್ಭವಿಸ್ತವೆ. ಮಾನ, ಮರ್ಯಾದೆ, ಗೌರವ ಇವುಗಳಿಗೆ ಧಕ್ಕೆಯೂ ಆಗುವಂಥ ಸಂದರ್ಭಗಳು ಮುಂದೆ ಇದೆ. ಇದಕ್ಕೆ ರಕ್ಷಣೆ ಮಾಡ್ಕೊಳ್ಳೋದು ನಿಮಗೆ ಸೇರಿರೋದು. ಮೃತ್ಯುಂಜಯನ ಆರಾಧನೆ ಮಾಡೋದಲ್ಲಿ ಈ ಶನಿ ದೋಷಕ್ಕೆ ಆ ದೋಷದಿಂದ ನೀವು ಮುಕ್ತಿಯನ್ನು ಹೊಂದ್ಕೋಬಹುದು. ಪೊಲೀಸ್ ಸ್ಟೇಷನಲ್ಲಿ ಹೋಗೋದು, ಪೊಲೀಸ್ ಕೇಸ್ಗಳಾಗೋದು, ಅಥವಾ ಒಂದು ಕಳ್ಳತನದ ಕೇಸಲ್ಲಿ ಯಾರೋ ಮಾಡಿರ್ತಾರೆ ಇವ್ರ ಮೇಲೆ ಬರೋದು, ಅಪವಾದಗಳು ಬರೋದು, ಮಾನ ಮರ್ಯಾದೆಗಳನ್ನು ಕಳ್ಕೊಳ್ಳೋದು ಇಂಥವು ಸಹ ಇರುತ್ತೆ. ಸ್ವಲ್ಪ ಜಾಗೃತರಾಗಿರಿ. ಮಕ್ಕಳಿಂದ ಸುಖ ಅಷ್ಟೊಂದು ಸದ್ಯಕ್ಕೆ ಈ ದಿನ ಇಲ್ಲ. ದಾಂಪತ್ಯ ಜೀವನದಲ್ಲಿ ಸುಖ ಸಂತೋಷ ಇದೆ. ಬಂಧುಗಳಿಂದ ಸಂತೋಷ ಇವೆಲ್ಲ ಇರುತ್ತೆ. ಕೃಷಿಕರಿಗೆ ಇವರಿಗೆ ಒಂದು ಒಳ್ಳೆಯ ಅಭಿವೃದ್ಧಿಯನ್ನು ಕೊಡುವಂಥದ್ದು ಈ ದಿನ ಆಗಿರುತ್ತೆ. ವೃಶ್ಚಿಕ ರಾಶಿ. ಈ ರಾಶಿಗೆ ನಾಲ್ಕು ಗ್ರಹಗಳ ಶುಭ ಫಲವನ್ನು ಕೊಡ್ತವೆ. ಗೋಚರಿಯಲ್ಲಿ ಕೊಡ್ತಾ ಇರುವಂತಹ ಈ ಶುಭ ಫಲವು ಇವರಿಗೆ ಉತ್ತಮ ಆದಾಯವನ್ನು ಕೊಡುವಂಥದ್ದು. ಉದ್ಯೋಗ ಕ್ಷೇತ್ರದಲ್ಲಿ ನಷ್ಟವನ್ನು ಮಾಡ್ತವೆ.
ಗೃಹದಲ್ಲಿ ನಷ್ಟ, ಮಾನ ನಷ್ಟ, ಮರ್ಯಾದೆ, ಗೌರವ ಇವು ನಷ್ಟ ಆಗುತ್ತವೆ. ಉದ್ಯೋಗದಲ್ಲಿ ಎಷ್ಟೇ ಪ್ರಯತ್ನ ಮಾಡಿದ್ರೂ ಮುಂದುವರಿಯೋದಕ್ಕಾಗಲ್ಲ. ಉಳಿದವರಿಗೆ ಇವರಿಗಿಂತ ಕೊನೆಯಲ್ಲಿ ಬಂದವರಿಗೆ ಪ್ರಮೋಷನ್ ಸಿಗುತ್ತೆ, ಇವ್ರಿಗೆ ಸಿಗಲ್ಲ. ಇವೆಲ್ಲ ಆಗ್ತಾ ಇರುತ್ತೆ. ಮತ್ತು ಕಷ್ಟವೂ ಜಾಸ್ತಿ ಆಗಿರುತ್ತೆ, ವೇದನೆಯು ಜಾಸ್ತಿ ಆಗಿರುತ್ತೆ. ದಾಂಪತ್ಯ ಜೀವನದಲ್ಲಿ ಬಿರುಕು ಹೊತ್ಕೊಂಡು ಆಮೇಲೆ ಅಲ್ಲಿಂದ ವಿಚ್ಛೇದನ ಪಡ್ಕೊಳ್ಳುವಂತಹ ಒಂದು ಸನ್ನಿವೇಶನೂ ಉದ್ಭವಿಸುತ್ತೆ. ಆದರೆ ಸ್ವಲ್ಪ ಜಾಗರೂಕರಾಗಿ ನಿಮ್ಮ ಧರ್ಮ, ನಿಮ್ಮ ಕರ್ತವ್ಯ ನೀವು ಮಾಡಿ, ಶಿವನ ಆರಾಧನೆಯನ್ನು ಮಾಡಿ, ಮೃತ್ಯುಂಜಯನ ಆರಾಧನೆಯನ್ನು ಮಾಡಿ. ಯಾಗ ಶನಿದೋಷ ನಿಮ್ಮಲ್ಲಿ ಕಮ್ಮಿ ಆಗುತ್ತೆ, ಅದರಿಂದ ಸುಧಾರಣೆಯಾಗಿ ಮುಂದೆ ಒಂದು ಒಳ್ಳೆಯ ಅಭಿವೃದ್ಧಿಯನ್ನು ಹೊಂದಿರ್ತೀರ. ದಾಂಪತ್ಯ ಜೀವನದಲ್ಲಿ ಸುಖ ಕಮ್ಮಿ ಇದೆ. ಇವತ್ತಿನ ದಿನ ಮಕ್ಕಳಿಂದ ಭಾಗ್ಯನೂ ಕಮ್ಮಿ ಇದೆ. ಮಕ್ಕಳಿಂದ ಸುಖ ಸಂತೋಷ ಪಡ್ಕೊಳ್ಳುವಂಥ ದಿನ ಇವತ್ತಲ್ಲ. ಇವತ್ತಿನ ದಿನದಲ್ಲಿ ಕಲಹಗಳು ಆಗಿಬಿಟ್ಟು ಮಕ್ಕಳಿಂದ ಅನಾರೋಗ್ಯಕ್ಕೂ ಹಾಗೂ ಮನಸ್ತಾಪಗಳಿಗೂ ಮನಸ್ಸಿಗೆ ನೋವಾಗುವಂಥ ರೀತಿಯಲ್ಲಿ ಇವತ್ತಿನ ದಿನ ನಿಮ್ಮದಾಗಿರುತ್ತೆ. ಧನುರಾಶಿ, ಮೂರು ಗ್ರಹಗಳು ಈ ರಾಶಿಯವರಿಗೆ ಶುಭ ಫಲವನ್ನು ಕೊಡ್ತಾ ಇರೋದ್ರಿಂದ, ಪ್ರಥಮವಾಗಿ ಗುರುನೇ ಚೆನ್ನಾಗಿ ಪಂಚಮದಲ್ಲಿರೋದ್ರಿಂದ ಎಂತಹ ಕಷ್ಟಗಳು ಬಂದರೂ ಇವರಿಗೆ ಆ ಕಷ್ಟಗಳನ್ನು ದೂರ ಮಾಡಿ ರಕ್ಷಣೆ ಮಾಡುವಂಥವನು ಗುರುವಾಗಿದ್ದಾನೆ. ಹಾಗೂ ವ್ಯಯದಲ್ಲಿ ಶುಕ್ರ ಇರೋದ್ರಿಂದ ಸಂಪತ್ತನ್ನು ಕೊಡುವಂಥವನಾಗಿದ್ದಾನೆ. ಶನಿ ತೃತೀಯದಲ್ಲಿದ್ದಾಗ ಸಾಹಸ, ಶೌರ್ಯ ಇವುಗಳಿಂದ ಉತ್ತಮ ಫಲವನ್ನು ಪಡ್ಕೊಳ್ತೀರ. ಕೃಷಿ ಕ್ಷೇತ್ರದವರಿಗೆ ಈ ಒಂದು ದಿನ ಅಷ್ಟೊಂದು ಈ ರಾಶಿಯವರಿಗೆ ಉತ್ತಮ ಫಲವನ್ನು ಕೊಡಲಾರ. ಆದ್ರೂ ಇವರಿಗೆ ಕೃಷಿ ಕ್ಷೇತ್ರದಿಂದ ಮುಂದೆ ಅಭಿವೃದ್ಧಿ ಇವೆಲ್ಲ ಚೆನ್ನಾಗಿದೆ. ದಾಂಪತ್ಯ ಜೀವನದಲ್ಲಿ ಯಾವ ಕಲಹಗಳು ಇವತ್ತಿನ ದಿನ ಇಲ್ಲ. ಮತ್ತು ಇವರು ಉತ್ತಮ ಆರೋಗ್ಯವಂತರಾಗಿ ಇರ್ತಾರೆ. ಮಕ್ಕಳಿಗೆ ವಿದ್ಯಾಭ್ಯಾಸ ಇವುಗಳಿಗೆ ಏನೂ ತೊಂದರೆ ಆಗಲ್ಲ. ದಾಂಪತ್ಯ ಜೀವನದಲ್ಲೂ ಕೊರತೆ ಇಲ್ಲ, ಕುಟುಂಬದಲ್ಲೂ ಕೊರತೆ ಇಲ್ಲ. ಸಮಸ್ತ ದೋಷಗಳು ಪರಿಹಾರ ಮಾಡಿ ಇವರನ್ನು ರಕ್ಷಣೆ ಮಾಡುವಂಥವನೇ ಗುರು ಆಗಿರೋದ್ರಿಂದ ಇದರಿಂದ ಒಳ್ಳೆಯ ಫಲಗಳು ಇವ್ರಿಗೆ ಸಿಗುತ್ತೆ. ಮಕರ ರಾಶಿ, ಈ ರಾಶಿಯವರಿಗೆ ಮೂರೇ ಗ್ರಹಗಳು ಗೋಚರಿಯಲ್ಲಿ ಶುಭ ಫಲವನ್ನು ಕೊಡ್ತಾ ಇರೋದ್ರಿಂದ ಇವರು ಉದ್ಯೋಗದಲ್ಲಿ ಅಭಿವೃದ್ಧಿ ಹೊಂದಬೇಕಂತ ಎಷ್ಟೇ ಪ್ರಯತ್ನ ಮಾಡಿದ್ರೂ ಅದು ಹಿನ್ನಡೆ ಆಗುತ್ತೆ. ಕಾರಣ ಶತ್ರುಕಾರಕನಾಗಿ ಇದರಲ್ಲಿ ಈ ರಾಶಿಯವರಿಗೆ ಶನಿದೋಷ ಇರೋದ್ರಿಂದ ಶತ್ರುಗಳು ತುಂಬ ಇರ್ತಾರೆ. ಆದ ಒಂದು ದೃಷ್ಟಿಯಿಂದ ಇವರಿಗೆ ಹಿಂಸೆಯನ್ನು ಕೊಟ್ಟು ಇವರ ಶತ್ರುಗಳು ಆನಂದವನ್ನು ಪಡುವಂಥ ಈ ದಿನ ಇದಾಗಿದೆ. ಹೋಗ್ತಾ ಬರ್ತಾ ತುಂಬ ಜಾಗ್ರತೆ ಬೇಕು. ಎಲ್ಲ ಒಂದು ಏನೋ ಒಂದು ಸಮಸ್ಯೆಗಳು ಬರೋದಿದೆ, ಸ್ವಲ್ಪ ಜಾಗೃತರಾಗಿರಿ. ಗಾಡಿಯಿಂದ ಬಿದ್ದೇಟು ಮಾಡ್ಕೊಳ್ತೀರೋ ಅಥವಾ ಕಾಲ್ಜಾರು ಬಿದ್ದೇಟು ಮಾಡ್ಕೊಳ್ತೀರೋ ಗೊತ್ತಿಲ್ಲ. ತುಂಬ ಕೇರ್ಫುಲ್ಲಾಗಿದ್ದು ನಿಮ್ಮ ಜೀವನವನ್ನು ನೀವು ನೋಡ್ಕೊಳ್ಳಿ. ದಾಂಪತ್ಯ ಜೀವನ ಸುಖಮಯವಾಗಿಲ್ಲ ಮತ್ತು ಹಣಕಾಸಿನಲ್ಲಿ ಕೊರತೆಗಳಿವೆ. ಸ್ವಲ್ಪ ಜಾಗೃತರಾಗಿ ನೀವು ನಿಮ್ಮ ಜೀವನವನ್ನು ನೋಡಿಕೊಳ್ಳಿ. ಮತ್ತು ಕುಟುಂಬದಿಂದ ಯಾವ ಅಂಥ ದೊಡ್ಡ ಸಮಸ್ಯೆಗಳು ನಿಮಗೆ ಸುಖಗಳು ಸಿಗಲ್ಲ, ಸಮಸ್ಯೆಗಳೇ ಉದ್ಭವಿಸ್ತವೆ. ತಂದೆ ತಾಯಿಗಳಿಂದ ವಿರೋಧ, ಕುಟುಂಬದವರ ಅಣ್ಣ ತಮ್ಮಂದಿರ ಇಂದ ವಿರೋಧ, ಬೇಕಂತಲೇ ನಿಮ್ಮ ಜೊತೆಗೆ ಚೆನ್ನಾಗಿದ್ದು ನಿಮ್ಮ ಮೇಲೆ ಅಪವಾದ, ಗೂಬೆ ಕೂರಿಸೋದು ಇಂಥವೆಲ್ಲ ಮಾಡ್ತಾರೆ. ಸ್ವಲ್ಪ ಜಾಗ್ರತೆ.
ಕುಂಭರಾಶಿಯವರಿಗೆ ಕುಜ, ಬುಧ, ಶುಕ್ರ ಈ ಮೂರು ಗ್ರಹಗಳು ಶುಭ ಫಲವನ್ನು ಕೊಡ್ತಾರೆ. ಆದ್ದರಿಂದ ಇವರು ಉದ್ಯೋಗ ಕ್ಷೇತ್ರದಲ್ಲಿ ಅಭಿವೃದ್ಧಿ, ವ್ಯಾಪಾರ ಕ್ಷೇತ್ರದಲ್ಲಿ ಅಭಿವೃದ್ಧಿ, ಕೃಷಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಇವನ್ನು ಹೊಂದಿರ್ತಾರೆ. ಮನೆಗಳು ಇವರಿಗಾಗುತ್ತೆ, ಉತ್ತಮವಾದ ಜಾಗ ಇವರಿಗೆ ಸಿಗುತ್ತೆ, ಸುಖ ಸಂತೋಷ ಶಾಂತಿ ನೆಮ್ಮದಿ ಹೊಂದ್ಕೊಂಡಿರ್ತಾರೆ. ಶನಿ ದೋಷ ಇರೋದ್ರಿಂದ ಗ್ರಹ ಕಲಹಗಳು ಅಂದರೆ ಮಕ್ಕಳಿಂದ ಕಲಹಗಳು, ಮಕ್ಕಳಿಂದ ಮನಸ್ತಾಪಗಳು, ಮಕ್ಕಳು ಇವರಿಗೆ ಮನಸ್ಸನ್ನು ನೋಯಿಸೋದು ಇಂಥವು ಆಗಿರುತ್ತೆ. ಮನೆಯಲ್ಲಿ ದಾಂಪತ್ಯ ಜೀವನದಲ್ಲಿ ಸಾಮಾನ್ಯವಾದಂಥ ಒಂದು ಫಲ ಸಿಗುತ್ತೆ. ಮತ್ತು ಜಾಬು ನೌಕರಿಯಲ್ಲಿ ಇದ್ದಂಥವರಿಗೆ ಇದ್ದಂಥ ಜಾಗದಲ್ಲಿ ಆ ಒಂದು ವೃತ್ತಿ ಜೀವನದಲ್ಲಿ ಮಾಡ್ತಾ ಇರುವಂಥ ವೃತ್ತಿಯನ್ನು ಬಿಟ್ಟು ಬೇರೆ ವೃತ್ತಿಗೆ ಹೋಗುವಂಥ ವಿಚಾರಗಳನ್ನು ಮಾಡ್ತಾರೆ. ಆದರೆ ಆ ಹೋದಲ್ಲೂ ಸಹ ಈಗಿರುವಂಥ ಕಷ್ಟಗಳಿಗಿಂತ ಜಾಸ್ತಿ ಕಷ್ಟಗಳು ನಿಮಗೆ ಬರ್ತವೆ. ಆದ್ದರಿಂದ ಬೇರೆ ಕೆಲಸದ ಬಗ್ಗೆ ಹೋಗೋದಕ್ಕಿಂತ ಇದ್ದಿರೋ ಕೆಲಸವನ್ನು ನೋಡಿಕೊಂಡು ಚೆನ್ನಾಗಿರಿ. ಮೀನರಾಶಿ, ಈ ರಾಶಿಯವರಿಗೆ ಐದು ಗ್ರಹಗಳು ಗೋಚರಿಯಲ್ಲಿ ಶುಭ ಫಲವನ್ನು ಕೊಡ್ತಾರೆ. ಶನಿ ದೋಷ ಇದ್ದರೂ ಸಹ ಐದು ಗ್ರಹಗಳ ಒಂದು ಶುಭ ಯೋಗದಿಂದ ಇಂದಿನ ದಿನ ಇವರಿಗೆ ಚೆನ್ನಾಗಿರುತ್ತೆ. ಸಂಪತ್ತಿನಲ್ಲಿ ಅಭಿವೃದ್ಧಿ, ದಾಂಪತ್ಯ ಜೀವನದಲ್ಲಿ ಸುಖ ಸಂತೋಷ ನೆಮ್ಮದಿ ಶಾಂತಿ ಮತ್ತು ಮಕ್ಕಳಿಗೆ ವಿದ್ಯಾಭ್ಯಾಸ, ಉದ್ಯೋಗ ಇವುಗಳು ಇವತ್ತಿನ ದಿನ ಸಿಗುವಂಥದ್ದಾಗಿದೆ. ಮತ್ತು ಯಾರಿಗೂ ಏನೋ ಕೊಡುವಂಥದ್ದು ಬರುವಂಥದ್ದೇನು ಬರಲ್ಲ, ನೀವು ಕೊಟ್ಟಿರೋದು ಬರಲ್ಲ. ಸ್ವಲ್ಪ ಏನು ಜಾಗೃತಿಯಿಂದ ಹಣಕಾಸಿನ ಬಗ್ಗೆ ಎಚ್ಚರಿಕೆಯಿಂದ ಇರೋದು ತುಂಬ ಉತ್ತಮ. ಮತ್ತು ಹೋಗ್ತಾ ಬರ್ತಾ ಗಾಡಿಯಲ್ಲಿ ತುಂಬ ಜಾಗ್ರತೆ ಬೇಕು. ನಿಮ್ಮಿಷ್ಟಕ್ಕೆ ನೀವು ಹೋಗ್ತಾ ಇದ್ದಾಗ ದಶಾಭುಕ್ತಿಗಳು ಕೆಟ್ಟದಾಗಿದ್ದಲ್ಲಿ ನಿಮ್ಮದು ಆ ಟೈಮಲ್ಲಿ ನಿಮಗೆ ಏಟುಗಳಾಗೋದು, ಬೀಳೋದು, ಆ್ಯಕ್ಸಿಡೆಂಟ್ಗಳದು ಇಂಥವೆಲ್ಲ ಇದೆ. ಹುಷಾರು. ನಿಮ್ಮ ಮನೆ ದೇವರನ್ನು ನೆನೆಸ್ಕೊಂಡು ನೀವು ಆಚೆ ಹೋಗುವಾಗ ನಿಮ್ಮ ಮನೆ ದೇವರ ಆಶೀರ್ವಾದವನ್ನು ಪಡ್ಕೊಂಡು ಹೊರಟು ಹೋಗೋದು ಹೋಗೋದು ಯಾವುದೇ ಕೆಲಸಕ್ಕೆ ಹೋಗೋದು ಉತ್ತಮ. ಶುಭಮಸ್ತು.